ಸಾಗರ ತಾಲೂಕಿನ ಆನಂದಪುರದ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ವಿಶೇಷವಾದ ಸಾಧನೆ ಮಾಡಿದ್ದಾರೆ. ಇತ್ತೀಚೆಗೆ ಛತ್ತೀಸ್ಗಢದಲ್ಲಿ ನಡೆದ ನ್ಯಾಷನಲ್ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ರಾಮಕೃಷ್ಣ ಸಂಸ್ಥೆಯ ವಿದ್ಯಾರ್ಥಿಗಳು ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕಗಳನ್ನು ಪಡೆಯುವ ಮೂಲಕ ವಿದ್ಯಾಸಂಸ್ಥೆ ಹಾಗೂ ತಾಲೂಕಿಗೆ ಗೌರವ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆನಂದಪುರದಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಸನ್ಮಾನಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಮಕ್ಕಳು ಮಾನಸಿಕವಾಗಿ ಸದೃಢವಾಗಿ ಬೆಳೆಯಬೇಕಾದರೆ ಶಿಕ್ಷಣದ ಜೊತೆಗೆ ಕ್ರೀಡೆ ಅತ್ಯವಶ್ಯ ಎಂದು ಹೇಳಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಪ್ರತಿಯೊಬ್ಬರಿಗೂ ಸಹಕಾರ ನೀಡುವುದಾಗಿ ಶಾಸಕರು ಭರವಸೆ ನೀಡಿದರು.
ನಮ್ಮ ತಾಲೂಕಿಗೆ ಹೆಮ್ಮೆ ತರುವಂತ ಕೆಲಸವನ್ನು ಮಾಡಿ ಛತ್ತೀಸ್ಗಢದಲ್ಲಿ ತಮ್ಮ ಸಾಧನೆಯನ್ನು ಮಾಡಿ ಇವತ್ತು ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕವನ್ನು ಪಡೆದು ಇಡೀ ನಮ್ಮ ತಾಲೂಕಿಗೆ ಹೆಸರು ತಂದುಕೊಟ್ಟಂತ ಈ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿರುವಂತ ಈ ಸಂಸ್ಥೆಯ ಅಧ್ಯಕ್ಷರು ಬಹಳ ನಿಜವಾಗ್ಲೂ ದೇವರಾಜ್ ಅವರು, ಅವರ ಸಾಧನೆ ದೊಡ್ಡದಿದೆ. ದೇವರಾಜ್ ಅವರು ಒಂದು ಆಶ್ರಮ ಶಾಲೆಯನ್ನ ಮಾಡಿ ಸುಮಾರು ಇವತ್ತು ಒಂದು ಏಳೆಂಟು ಕಡೆ ರಾಮಕೃಷ್ಣ ಶಾಲೆಯನ್ನ ಮಾಡಿ ಅತ್ಯಂತ ಯಶಸ್ವಿ ನಡೆಸಿಕೊಂಡು ಹೋಗಿರುವಂತಹ ಸಂಸ್ಥೆಯ ಸ್ಥಾಪಕರಾದಂತಹ ರಾಮಕೃಷ್ಣ ಅವರು, ಇದು ದೇವರಾಜು ಮತ್ತು ಅವರ ಕುಟುಂಬದವರೇ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಿ ಮಾಸ್ಟರ್ ಆದಂತ ವಿನಯ್ ಅವರೇ, ರಾಮಕೃಷ್ಣ ಶಾಲೆ ಅತ್ಯಂತ ಯಶಸ್ವಿಯಾಗಿ ಇವತ್ತು ನಮ್ಮ ಸಾಗರ ಮತ್ತು ಹೊಸನಗರದಲ್ಲಿ ತಾಲೂಕಿನಲ್ಲಿ ನಡೀತಾ ಇದೆ. ನಮ್ಮ ಸರ್ಕಾರಿ ಶಾಲೆಯ ಸುಮಾರು 22 ಶಾಲೆ 100% ಬಂದ್ರೆ ಅದರಲ್ಲಿ ಇವ್ರದ್ದೇ ಸುಮಾರು ಪರ್ಸೆಂಟ್ 100% ಇವ್ರದ್ದೇ ಇರುತ್ತೆ. ಬೇರೆ ಬೇರೆ ಪ್ರೈವೇಟ್ ಶಾಲೆ ಯಾವುದೇ ಇರುವುದಿಲ್ಲ. ಬೇರೆ ಪ್ರೈವೇಟ್ ಶಾಲೆ ಕಮ್ಮಿ ಇರುತ್ತೆ. ರಾಮಕೃಷ್ಣ ಶಾಲೆಯವ್ರದ್ದು ಮಾತ್ರ 100% ಬರ್ತದೆ. ಅಂದ್ರೆ ಆ ತರ ಒಂದು ಮಾದರಿಯ ವಿದ್ಯೆಯನ್ನ ಕಲಿಸ್ಕೊಡುವಂತ ಒಂದು ಸಂಸ್ಥೆಯಾಗಿ ದೇವರಾಜ್ ಅವರು, ಅವರ ಫ್ಯಾಮಿಲಿ ತುಂಬಾ ಕೆಲಸವನ್ನು ಮಾಡ್ತಾರೆ. ಅಂತ ಶಾಲೆಯಲ್ಲಿ ಇವತ್ತು ಹೋದ ವರ್ಷ ರಿಪ್ಪನ್ಪೇಟೆ ಶಾಲೆಯಲ್ಲಿ ಕಬಡ್ಡಿಯಲ್ಲಿ ಇರ್ಬೇಕಲ್ಲ ದೇವ್ರೆ, ಕಬಡ್ಡಿಯಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲಿ ಹೋಗಿದ್ದ ಸಂದರ್ಭದಲ್ಲಿ ನನ್ನ ಹತ್ರ ಬಂದಿದ್ರು ಎಲ್ಲರೂ. ಬಂದಾಗ, ಸರ್, ನಾವು ನ್ಯಾಷನಲ್ ಹೋಗ್ಬೇಕಾಗಿ ಇದಕ್ಕೆ ನಾವು ಆಟ ಆಡ್ಲಿಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದಾಗ ನಮ್ಮ ಮನೆಗೆ ಬಂದಿದ್ರು, ಆಶೀರ್ವಾದ ಪಡ್ಕೊಂಡಿದ್ರು. ನೀವು ಗೆದ್ದು ಬರಬೇಕು ಮಕ್ಕಳೇ ಅಂತ ಹೇಳಿದ್ರು. ಅವರು ಅಲ್ಲಿ ಗೆದ್ದು ಬಂದಿದ್ದಾರೆ. ಅಂದ್ರೆ ಆ ಮಕ್ಕಳಲ್ಲಿ ಎಷ್ಟು ಛಲ ಇದೆ ಇವತ್ತು. ಇವತ್ತಿನ ಯುವಕರು ಆ ಒಂದು ಕ್ರೀಡಾ ಇರ್ಬೋದು, ಓದೋದ್ರಲ್ಲಿರ್ಬೋದು, ಪ್ರತಿ ಒಂದರದ್ದು ಸಹ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಯಾವುದೇ ಇರಲಿ, ಅವರು ಬಹಳ ತುಂಬಾ ಅದ್ಭುತವಾಗಿ ತಮ್ಮ ಸಾಧನೆಯನ್ನು ತೋರಿಸ್ತಾರೆ. ಈ ಸಾಧನೆ ಕೇವಲ ರಾಮಕೃಷ್ಣ ಶಾಲೆಗೆ ಮಾತ್ರ ಕೀರ್ತಿ ಅಲ್ಲ, ನನ್ನ ತಾಲೂಕಿಗೆ ನೀವು ಕೊಟ್ಟಿರುವ ಕೀರ್ತಿ ಮಕ್ಕಳಲ್ಲಿ, ನನ್ನ ತಾಲೂಕಿಗೆ ಸಿಕ್ಕಿರೋದು ನನಗೆ ಹೆಮ್ಮೆ ಅನಿಸ್ತದೆ ಇದು.
ಇದು ನನ್ನ ತಾಲೂಕಿಗೆ ಹೆಮ್ಮೆ ಆಗಿದೆ. ನಿಮ್ಮ ತಂದೆ ತಾಯಿಗಳು ಇವತ್ತು ಏನಿರುತ್ತಂದ್ರೆ, ತಂದೆ ತಾಯಿಗಳ ಆಸೆ ಏನಂದ್ರೆ, ನನ್ನ ಮಗ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೇಕು, ನನ್ನ ಮಗ ಒಬ್ಬ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಒಳ್ಳೆ ವ್ಯಕ್ತಿ ಆಗ್ಬೇಕು, ನನ್ನ ಮಗ ಒಳ್ಳೆ ರಾಜಕೀಯ ವ್ಯಕ್ತಿನೂ ಆಗ್ಬೋದು ಅಂತ ಇರ್ಬೋದು, ನನಗೆ MLA ಆಗ್ಬೇಕು, ಇನ್ನೊಂದು ಆಗ್ಬೇಕು ಅನ್ನೋದು ಕನಸು ಕಾಣ್ತಾರೆ. ಆ ಕನಸನ್ನು ಈಡೇರಿಸುವಂತ ಮಕ್ಕಳು ನೀವು ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ಇವತ್ತು ಓದೋದು ತುಂಬಾ ಚೆನ್ನಾಗಿ ಓದ್ತಾರೆ. ಆ ಓದೋದ್ರ ಜೊತೆಗೆ ಕ್ರೀಡಾಕೂಟ ಬಹಳ ಮುಖ್ಯ. ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಬರ್ಬೇಕು. ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಇದ್ರೆ ನಿಮ್ಮ ಏನು ಈ ಓದೋದ್ರ ಇದರಲ್ಲಿ ಬಹಳ ಕ್ರೀಡಾಕೂಟ ಬಹಳ ಮುಖ್ಯ ಇರ್ತದೆ. ಯಾಕಂದ್ರೆ ಮಕ್ಕಳ ಕ್ರೀಡೆ ಇಲ್ಲ ಅಂತ ಹೇಳಿದ್ರೆ ಬರೀ ಓದು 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 ಅಂದ್ರೆ ಉಪಯೋಗ ಆಗೋದಲ್ಲ. ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡಬೇಕಾದ್ರೆ ಆ ಸ್ಪೋರ್ಟ್ಸ್ ಕ್ರೀಡಾಕೂಟ ಬಹಳ ಮುಖ್ಯ ಆಗಿರುತ್ತೆ. ಅಂತ ಕ್ರೀಡಾಕೂಟವನ್ನ ರಾಮಕೃಷ್ಣ ಶಾಲೆಯಲ್ಲಿ ಖಂಡಿತ ಚೆನ್ನಾಗಿ ಮಾಡ್ತಾರೆ ಅಂತ ಇವರೇ ಸಾಧನೆಗಳಾಗಿದೆ. ಆದ್ರಿಂದ ಮಕ್ಕಳಿಗೆ ನಿಮಗೆ ಭವಿಷ್ಯ ಇದೆ, ಕ್ರೀಡಾಕೂಟ ಇದರಲ್ಲಿ ನಿಮಗೆ ಭವಿಷ್ಯ ಇದೆ. ಇನ್ನೂ ಉನ್ನತ ಮಟ್ಟಕ್ಕೆ ನೀವು ಬೆಳಿಬೇಕು. ನೀವು ಉನ್ನತ ಮಟ್ಟಕ್ಕೆ ಬೆಳೆದು ನಮ್ಮ ತಾಲೂಕಿಗೆ ಕೀರ್ತಿ ತರುವಂತ ಕೆಲಸವನ್ನು ನೀವು ಮಾಡಿದಿರಿ. ಇನ್ನೂ ಎತ್ತರಕ್ಕೆ ನೀವು ಬೆಳಿಬೇಕು. ನಿಮ್ಮ ಪೋಷಕರಿರ್ಬೋದು, ನಿಮ್ಮ ಎಲ್ಲ ಬಂಧುಗಳಿರ್ಬೋದು, ಪತ್ರಿಕೆಯರಿರ್ಬೋದು, ನಾವು ಇರ್ಬೋದು, ಎಲ್ಲ ಯಾರ್ಯಾರು ಈ ತಾಲೂಕಿನಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ ಅವರಿಗೆ ಸಂಪೂರ್ಣ ನಾವು ಸಹಕಾರವನ್ನು ನಾವು ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇಲ್ಲಿ ಯಾವುದೋ ಪ್ರೈವೇಟ್ ಶಾಲೆ, ಗೌರ್ಮೆಂಟ್ ಶಾಲೆ ಅನ್ನೋ ಪದ ನಮಗೆ ಇಲ್ಲೇ ಇಲ್ಲ. ಮಕ್ಕಳು ಅಂದ್ರೆ ನಮ್ಗೆ ಎಲ್ಲರೂ ಒಂದೇ. ಇವತ್ತು ಆ ಸಾಧನೆ ಮಾಡಿದ ಮಕ್ಕಳಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅವರಿಗೆ ನಾವು ಸನ್ಮಾನ ಮಾಡಿದಾಗ ಬಹುಶಃ ಅವರಿಗೆ ಒಂದು ಮೆರವಣಿಗೆನೆ ಮಾಡ್ಬೇಕಾಗಿತ್ತು. ನಾವು ಇಲ್ಲಿ ಚೆನ್ನಾಗಿ ಹೆಂಗ್ ಮಾಡಿದ್ರು ಗೊತ್ತಿಲ್ಲ, ನಾನು ಇರ್ಬೇಕಾಗಿತ್ತು. ಒಂದು ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇರ್ಲಿ, ಯಾರು ಬರ್ಲಿಕ್ಕಾಗ್ಲಿಲ್ಲ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತವಾಗಿ ಸಾಗರ ಮತ್ತು ಸುತ್ತಮುತ್ತ ಎಲ್ಲ ಕಡೆ ಇವತ್ತು ಅವರ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ಮಾಡಿದ್ದೀವಿ. ಇವತ್ತು ಅಂಬೇಡ್ಕರ್ ಅವರ ದಿನಾಚರಣೆ ಪ್ರಯುಕ್ತವಾಗಿ ತಮಗೆಲ್ಲರಿಗೂ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರುತ್ತಾ, ಮಹಾನ್ ನಾಯಕ ಇವತ್ತು ಈ ವೇದಿಕೆಯಲ್ಲಿ ನಾವು ಇದ್ದೀವಿ ಅಂತ ಹೇಳಿದ್ರೆ ಸಮಾನತೆ ಹಕ್ಕು ಕೊಟ್ಟಂತ, ಸಂವಿಧಾನವನ್ನು ಕೊಟ್ಟಂತ ಮಹಾನ್ ನಾಯಕನ ದಿನ ಇವತ್ತು. ಅವರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇವತ್ತು ಇಲ್ಲಿ ಬರ್ಬೇಕು ತಡ ಆಗಿದೆ ಬಂಧುಗಳೇ. ಅದು ಖುಷಿ ಆಯ್ತು ಇವತ್ತು. ಈಗ ನಾನು 5:30 6 ಗಂಟೆ ಅಂತ ಹೇಳಿದ್ರಿ, ಆದ್ರೆ ಮಳೆ ಬರುತ್ತೆ ಅಂತ ಹೇಳಿ 10 ಗಂಟೆಗೆ ಅವರಿಗೆ ಸನ್ಮಾನ ಮಾಡಿದ್ವಿ. ಇಲ್ಲಿ ನೋಡಿ ಮಳೆ ನಿಂತು ಹೋಯ್ತು. ಭಾಷಣ ಹೊಡೆಯೋರಿದ್ರೆ ಈಗ ಹೊಡ್ಕೊಂಡ್ರಪ್ಪ, ನಿಮಗೆ ಅಂತ ಹೇಳಿ ನಾನು ಇವತ್ತು ಮುಗಿಸಿದ್ದೀನಿ. ಇಷ್ಟು ಹೇಳಿ ಈ ರಾಮಕೃಷ್ಣ ಶಾಲೆಯ ದೇವರಾಜ್ ಅವರು, ಅವರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಳೆ ಬರಲಿ. ಯಾಕಂದ್ರೆ ಆ ಮನುಷ್ಯ ಕೇವಲ ತನ್ನ ಶಾಲೆಯ ಅಭಿವೃದ್ಧಿ ಒಂದಲ್ಲ, ಸಾಧನೆಯ ಮಟ್ಟದಲ್ಲಿ ಇವತ್ತು ಕ್ರೀಡಾಕೂಟ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ನಮ್ಮ ತಾಲೂಕು ಮಟ್ಟದ ಯಾವುದೇ ಕ್ರೀಡೆಗಳು ನಡೆದಾಗ ಅದಕ್ಕೆ ಸಂಪೂರ್ಣ ಭಾಗಿಯಾಗಿ ನಮ್ಮ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ಕೊಡೋ ಮೂಲಕ ನಮಗೆ ಹೆಚ್ಚು ಸಹಕಾರ ಕೊಡುವಂತ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ. ಈ ಶಾಲೆಗಳ ಬಗ್ಗೆ ನನಗೆ ಬಹಳ, ಯಾಕಂದ್ರೆ ಶಾಲೆ ಅಂದಾಗ ಯಾವುದೇ ಶಾಲೆ ಇದ್ರೂ ಸಹ ಆ ಶಾಲೆ ಬಗ್ಗೆ ಯಾರಾದ್ರೂ ಬೇರೆ ತರ ನಡ್ಕೊಂಡ್ರೆ ನನಗೆ ತಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಆ ಮಕ್ಕಳು ನಮ್ಮ ಮಕ್ಕಳಾಗಿರ್ತಾರೆ. ಯಾವುದೇ ಶಾಲೆಯಲ್ಲಿ ಓದೋ ಮಕ್ಕಳು ನಮ್ಮ ಮಕ್ಕಳಾಗಿರ್ತಾರೆ. ಆ ಶಾಲೆಗಳಿಗೆ ಹಿಂಸೆ ಕೊಡೋದು, ಇನ್ನೊಂದು ಕೊಡೋದು ನನಗೆ ಇಷ್ಟ ಆಗೋದಲ್ಲ ಅದೆಲ್ಲ. ಹಾಗಾಗಿ ಅವರಿಗೂ ಕೆಲವು ಸಂದರ್ಭದಲ್ಲಿ ತುಂಬಾ ಇದ್ ಕೊಟ್ಟರು ಅವರಿಗೆಲ್ಲ. ಆದ್ರೆ ಅದನ್ನೆಲ್ಲ ನಾನೇ ಬಗೆಹರಿಸಿದ್ದೀನಿ, ಅವೆಲ್ಲವನ್ನು ನಾನೇ ಬಗೆಹರಿಸಿದ್ದೀನಿ. ಆ ಥರ ಶಾಲೆ ಅಂದಮೇಲೆ ನಮ್ಮ ಮಕ್ಕಳು ನಮ್ಮ ಮಕ್ಕಳ ಅಂತ ತಿಳ್ಕೊಂಡು ಕೆಲಸ ಮಾಡುವಂತ ಭಾವನೆ ಎಲ್ಲರಲ್ಲೂ ಇರಬೇಕು ಅಂತ ಮಾತನ್ನ ಹೇಳಿ, ಇವತ್ತು ಆ ಸಾಧನೆಗೆ ಇವತ್ತು ದೇವರಾಜ್ ಅವರು ಒಂದು ಕಾರಣ ಆಗಿರ್ತಾರೆ. ಅವರು ಯಾವಾಗಲೂ ಶಾಲೆ ಬಗ್ಗೆನೇ ಹೆಚ್ಚು ಆಸಕ್ತಿ ವಹಿಸಿಕೊಂಡು ಅತ್ಯಂತ ಯಶಸ್ಸು ಪಡೆದಿದ್ದಾರೆ. ಆಶ್ರಮ ಶಾಲೆ ಅಂತ ಹೇಳಿ ಒಂದು ಶಾಲೆಯನ್ನ ನಮ್ಮ ಲಿಂಗದಳ್ಳಿಯಲ್ಲಿ ಮಾಡಿದ್ರು. ಆ ಲಿಂಗದಳ್ಳಿ ಶಾಲೆ ಮಾಡಿದ ಮೇಲೆ ಅಲ್ಲಿಂದ ನಮ್ಮ ಹೊಸನಗರದಲ್ಲಿ ಮಾಡಿದ್ರು. ಹೊಸನಗರದ ಆದ್ಮೇಲೆ ಬಟ್ಟೆ ಮಲ್ಲಪ್ಪ ಮಾಡಿದ್ರು. ಬಟ್ಟೆ ಮಲ್ಲಪ್ಪ ಮಾಡಿದ ಮೇಲೆ ರಿಪ್ಪಿನಪೇಟೆ ಮಾಡಿದ್ರು. ರಿಪ್ಪಿನಪೇಟೆ ಮಾಡಿದ್ಮೇಲೆ ಇಲ್ಲೆಲ್ಲ ಆನಂದಪುರ ಇವತ್ತು ಮಾಡ್ತಾ ಇದ್ದಾರೆ. ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಶಾಲೆಯ ಗುಣಮಟ್ಟವನ್ನು ಅಷ್ಟು ಚೆನ್ನಾಗಿ ತಂದ್ಕೊಂಡು ಹೋಗ್ತಾರೆ. ಅಂದ್ರೆ ಆ ಶಾಲೆ ಬಗ್ಗೆ ಅಷ್ಟೊಂದು ಅಪಾರವಾದ ಗೌರವ ಇರುತ್ತೆ ಅಂತ ಮಾತಲ್ಲಿ ನಿಮ್ಮ ಶಾಲೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ ದೇವರಾಜ್ ಅವರೇ. ರಾಮಕೃಷ್ಣ ಶಾಲೆ ತುಂಬಾ ಅದ್ಭುತವಾಗಿ ಮೂಡಿ ನಮ್ಮ ತಾಲೂಕಲ್ಲಿ ಮೂಡಿ ಬರ್ತಾರೆ. ನಿಮ್ಮ ಸಾಧನೆಗೆ ನಾವು ಸಹ ಸಹಕಾರ ಕೊಡ್ತೇವೆ, ನಾವೆಲ್ಲರೂ ಸಹಕಾರ ಕೊಡ್ತೇವೆ ಅಂತ ಮಾತನ್ನು ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನನಗೆ ಸನ್ಮಾನ ಮಾಡುವಂತ ಅವಕಾಶ ಕೊಟ್ಟಂತ ನಮಗೆ.
ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸಾಗರ ಹೊಸನಗರ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿದ್ಯಾರ್ಥಿಗಳ ಮೇಲೆ ಅಪಾರವಾಗಿರ್ತಕ್ಕಂತಹ ಅಭಿಮಾನ ಉಳ್ತಕ್ಕಂಥವ್ರು ಜನ, ಈ ಸುಂದರ ಕಾರ್ಯಕ್ರಮ ಇಲ್ಲಿ ನಡೆಸಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಈಗಾಗಲೇ ನಮ್ಮ ವಿದ್ಯಾರ್ಥಿಗಳು ಕರ್ನಾಟಕ ತಂಡವನ್ನ, ರಾಜ್ಯ ತಂಡವನ್ನ ಪ್ರತಿನಿಧಿಸಿ ಛತ್ತೀಸ್ಗಢದಲ್ಲಿ ಸಾಧನೆ ಮಾಡಿ ಬಂಗಾರದ ಪದಕ, ಬೆಳ್ಳಿ ಪದಕ ಮತ್ತು ಕಂಚಿನ ಪದಕವನ್ನ ಪಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಗ್ರಾಮ ಪಂಚಾಯಿತಿಯ, ಆನಂದಪುರ ಗ್ರಾಮ ಪಂಚಾಯಿತಿಯ ನೆರವಿನಿಂದ ಹಾಗೂ ನಮ್ಮ ಎಲ್ಲ ದೈಹಿಕ ಶಿಕ್ಷಕರು ಮತ್ತೆ ಹಾಗೆ ಎಲ್ಲ ಶಿಕ್ಷಕರ ನೆರವಿನಿಂದ, ಸಾರ್ವಜನಿಕ ಸಹಾಯದಿಂದ ಸುಮಾರು ಒಂದು 10 ದಿನಗಳ ಕಾಲ ಎಲ್ಲ ವಿದ್ಯಾರ್ಥಿಗಳನ್ನ, ಕರ್ನಾಟಕ ತಂಡದ ಎಲ್ಲ ವಿದ್ಯಾರ್ಥಿಗಳನ್ನ ಕರೆಸ್ಬಿಟ್ಟು ಇಲ್ಲಿ ಅನಂತಪುರದಲ್ಲಿ ಬಹಳ ಸಾಹಸಮಯವಾಗಿ ಟ್ರೈನಿಂಗ್ ಅನ್ನ ಕೊಡಲಾಗಿದೆ. ಆ ಸಂದರ್ಭದಲ್ಲಿ ಇಲ್ಲಿ ಟಾಕಪ್ಪನವರು ಹಾಗೆ ಮತ್ತೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಎಲ್ಲ ಸೇರ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಿದ್ರು, ನಿಮಗೆ ಭವ್ಯವಾಗಿರ್ತಕ್ಕಂತಹ ಸಮಾರಂಭವನ್ನು ಮಾಡ್ತೇವೆ, ಆಮೇಲೆ ಒಳ್ಳೆ ಮೆರವಣಿಗೆ ಮಾಡ್ತೇವೆ, ಸನ್ಮಾನ್ಯ ಶಾಸಕರನ್ನೇ ಕರೆಸ್ಬಿಟ್ಟು ನಿಮ್ಗೆಲ್ಲ ಒಂದು ಸನ್ಮಾನವನ್ನ ಮಾಡ್ತೀವಿ ಹಾಗೆ ಅಂತೇಳಿ ಅವತ್ತು ಆಶ್ವಾಸನೆಯನ್ನ ಕೊಟ್ಟಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಮಕ್ಕಳೇ, ಅದೇ ರೀತಿಯಲ್ಲಿ ನಿಮ್ಮ ಸಾಧನೆಯನ್ನು ಮೆಚ್ಚಿ ಇವತ್ತು ನಾವು ಒಂದು ಭವ್ಯವಾಗಿರ್ತಕ್ಕಂಥ ಸಮಾರಂಭವನ್ನ ಆನಂದಪುರದ ಕೇಂದ್ರ ಸ್ಥಳದಲ್ಲಿ ಮಾಡ್ತಾ ಇದ್ದೀವಿ. ನಾವು ಯಾವಾಗಲೂ ನಮ್ಮ ಕಾರ್ಯಕ್ರಮಗಳನ್ನ ಶಾಲಾ ವಠಾರದಲ್ಲಿ ಬಿಟ್ಟರೆ ಮತ್ತು ಹೊರಗಡೆ ಎಲ್ಲ ಕಾರ್ಯಕ್ರಮವನ್ನ ಮಾಡಿಲ್ಲ.
ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಇದು ಪ್ರಪ್ರಥಮ ಕಾರ್ಯಕ್ರಮ ನಮ್ಮ ಶಾಲೆ ಇತಿಹಾಸದಲ್ಲಿ. ಇದನ್ನ ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ರಾಮಕೃಷ್ಣ ವಿದ್ಯಾಸಂಸ್ಥೆ ಅಂತಂದ್ರೆ ಸನ್ಮಾನ್ಯ ಶಾಸಕರು ನಮ್ಮ ಶಾಲೆಯ ಶೈಕ್ಷಣಿಕ ವ್ಯವಸ್ಥೆ ಬಗ್ಗೆ ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ನಾವು ಯಾವ ಕಾರ್ಯಕ್ರಮವನ್ನು ಕರೆದ್ರು ಕೂಡ, ಇಟ್ಕೊಂಡು ಕರೆದ್ರು ಕೂಡ ಅದು ತಪ್ಪದೆ ಬರ್ತಾರೆ. ರಾಮಕೃಷ್ಣ ಸ್ಕೂಲಿಗೆ ಮೊದಲು ನೋಟ್ ಮಾಡ್ಕೊ ಅಂತ ಹೇಳಿ ಆ PAಗಳಿಗೆಲ್ಲ ಹೇಳಿ, ಇವತ್ತು ಕೂಡ ಅಷ್ಟೇ ಕಾರ್ಯಕ್ರಮ ಇವತ್ತು ನಡೀತಕ್ಕಂಥದ್ದು ಅಸಂಭವವಾಗಿತ್ತು. ಮತ್ತೆ ಬೆಳಗ್ಗೆ ನಾನು ಜಸ್ಟ್ ಒಂದು ಫೋನ್ ಮಾಡಿದೆ ಸರ್, ಈಗಾಗಲೇ ಒಂದು ಏಳೆಂಟು ಸರಿ ಫೋನ್ ಮಾಡಿದೆ. ಬೆಂಗಳೂರಿದ್ದಾಗ ಪಾಪ ಅವರು ಅಸೆಂಬ್ಲಿಯಲ್ಲಿ ಇದ್ದಾಗ ಅಟೆಂಡ್ ಮಾಡೋಕೆ ಆಗಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ಮತ್ತೆ ಒಂದ್ಸರಿ ಫೋನ್ ಮಾಡಿದೆ. ಫೋನ್ ಮಾಡಿದಾಗ, ಏ ಫಸ್ಟ್ ದೇವರಾಜರು ಖಂಡಿತ ಬರ್ತೀನಿ, ಬರ್ಕೊಳ್ರಿ ಹಾಗೆ ಅಂತೇಳಿ. ಇವತ್ತಿನ ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆ, ಇವತ್ತು ಅಂಬೇಡ್ಕರ್ ಜಯಂತಿ, ಹಲವಾರು ಕಡೆ ಕಾರ್ಯಕ್ರಮಗಳು, ಎಲ್ಲ ನಡುವೆ ನಮ್ಮ ಶಾಲೆ ಮೇಲೆ ಹಾಗೂ ವಿದ್ಯಾರ್ಥಿಗಳ ಸಾಧನೆ ಮೇಲೆ ಅಪಾರವಾಗಿರ್ತಕ್ಕಂಥ ಗೌರವ ಇಟ್ಕೊಂಡು ಇವತ್ತು ಬಂದಿದ್ದರಿಂದ ನಾವು ವೈಯಕ್ತಿಕವಾಗಿ ಅವರಿಗೆ ಬಹಳ ಚಿರಋಣಿಗಳಾಗಿದ್ದೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ರಾಮಕೃಷ್ಣ ವಿದ್ಯಾಸಂಸ್ಥೆ, ಸ್ವಾಮಿ ವಿವೇಕಾನಂದ ಸೌಂಡ್ ಮೈಂಡ್ ಇನ್ ಸೌಂಡ್ ಬಾಡಿ ಅಂತ ಯಾವಾಗಲೂ ಮಕ್ಕಳಿಗೆ ನಾನು ಇದು ಹೇಳ್ತಾ ಇರ್ತೇನೆ. ಅಂದ್ರೆ ಚೆನ್ನಾಗಿ ಓದಿ ಬರೆದು ಒಳ್ಳೆ ರೀತಿಯ ನಾಲೆಜ್ ಅನ್ನ ಬೆಳೆಸ್ಕೊಂಡ್ರೆ ಸೌಂಡ್ ಮೈಂಡ್ ಬರುತ್ತೆ ಅಂತ. ಚೆನ್ನಾಗಿ ಯೋಗ ಮಾಡಿ, ಧ್ಯಾನ ಮಾಡಿ, ಒಳ್ಳೆ ಆಟವನ್ನು ಆಡಿದ್ರೆ ಸೌಂಡ್ ಬಾಡಿ ಬರುತ್ತೆ. A sound mind in a sound body ಇದ್ರೆ ಮಾತ್ರ ಮನುಷ್ಯ ಈ ಪ್ರಪಂಚದಲ್ಲಿ ಏನಾದ್ರು ಬೇಕಾ ಸಾಧನೆ ಮಾಡ್ಬೋದು. ಅದಕ್ಕೆ ಸ್ಟ್ರೆಂತ್ is life ಅಂತ, ಸ್ಟ್ರೆಂತ್ is life ಅಂತ. ಈ ಸೌಂಡ್ ಮೈಂಡ್ ಮತ್ತೆ ಸೌಂಡ್ ಬಾಡಿ ಎರಡು ಇತ್ತು ಅಂತಂದ್ರೆ, ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಅಂತ ಎರಡು ಇದ್ರೆ ಅವನ ಲೈಫ್ ಸ್ಟ್ರೆಂತ್ ಆಗುತ್ತೆ, ಸ್ಟ್ರೆಂತ್ ಲೈಫ್ ಆಗುತ್ತೆ ಅಂತ. ಹಾಗಾಗಿ ಸ್ವಾಮಿ ವಿವೇಕ ಅವತ್ತೇ ಕರೆ ಕೊಟ್ಟರು, ಎಸ್, ನಮ್ಮ ದೇಶದ ಜನ ಇವತ್ತು ಸಿಂಹ ಸದೃಶ ವ್ಯಕ್ತಿಗಳಾಗಬೇಕಾದ್ರೆ ಅವರಿಗೆ ಸರಿಯಾದ ಶಿಕ್ಷಣ ಮತ್ತೆ ಅವರು ಆಟೋಟಗಳಲ್ಲಿ ಮತ್ತೆ ಇದೇ ಯೋಗ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಹಾಗಾಗಿ ನಮ್ಮ ಶಾಲೆಯಲ್ಲಿ ಇದನ್ನ ಮೂಲಭೂತವಾಗಿ ಇದನ್ನ ನಾವು ಸೂತ್ರವಾಗಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ನಮ್ಮೆಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಓದೋದ್ರಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಸಾಧನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಬಹುತೇಕ ಹೊಸನಗರ ಇರ್ಬೋದು, Shimoga ಇರ್ಬೋದು, ಸಾಗರ ಇರ್ಬೋದು, ಲಿಂಗಲ್ ಇರ್ಬೋದು, ರಿಪ್ಪನ್ಪೇಟೆ ಇರ್ಬೋದು, ಎಲ್ಲ ಕಡೆನೂ ಕೂಡ ಐತಿಹಾಸಿಕ ರಿಸಲ್ಟ್ ಅನ್ನ ನಾವು ಪ್ರತಿ ವರ್ಷ ಕೊಡ್ತಾ ಇದೀವಿ. ಹೊಸ ಸಾಗರ ಇತಿಹಾಸದಲ್ಲಿ ಎರಡು ಬಾರಿ 625 625 ರಿಸಲ್ಟ್ ಅನ್ನ ಕೊಟ್ಟು ಸಾಗರ ಇತಿಹಾಸದಲ್ಲೇ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ಸೊ ಪ್ರತಿ ವರ್ಷನೂ ಕೂಡ ಸ್ಕೂಲಿಗೆ, ತಾಲೂಕಿಗೆ ಫಸ್ಟ್ ರಿಸಲ್ಟ್ ಅನ್ನ ಹೊಸನಗರ ಆಗಲಿ, ಇಲ್ಲಾಗಲಿ, ಮತ್ತೆ ಇಲ್ಲಿ ರಿಪ್ಪನ್ಪೇಟೆ ಇದೆ, ಬಟ್ಟೆಮಲ್ಲಪ್ಪ ಇದೆ, ಎಲ್ಲ ಕಡೆ ಕೂಡ ಈ ಭಾಗದಲ್ಲಿ ಆ ಒಂದು ಹೋಬಳಿ ಮಟ್ಟದಲ್ಲಿ ನಮ್ಮ ಶಾಲೆನೇ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಬರ್ತೀವಿ. ಹಾಗೆ ಸ್ಪೋರ್ಟ್ಸ್ ಅಲ್ಲಿ ಕೂಡ, ಕಲ್ಚರ್, ಈ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಅಷ್ಟೇ, ವಲಯ ಮಟ್ಟ, ತಾಲೂಕು ಮಟ್ಟ ಎಲ್ಲ ಬಹುಮಾನಗಳನ್ನ ಬಾಚ್ಕೊಂಡು ಬಂದಿದ್ದ ಉದಾಹರಣೆಗಳಿದ್ದಾವೆ. ಹಾಗೆ ಈ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಮ್ಮ ರಿಪ್ಪನ್ಪೇಟೆ ಶಾಲೆ ಮಕ್ಕಳು ಎರಡು ಮೂರು ಸರಿ ನ್ಯಾಷನಲ್ ಲೆವೆಲ್ ಅಲ್ಲಿ ಹೆಣ್ಣು ಮಕ್ಕಳು ಕಬಡ್ಡಿಯನ್ನ ಆಟ ಆಡ್ಕೊಂಡು ಬಂದು ದಾಖಲೆ ನಿರ್ಮಾಣ ಮಾಡಿದ್ರು. ಇದನ್ನು ಸನ್ಮಾನ್ಯ ಶಾಸಕರು ಬಂದು ಅವರಿಗೆ ಹಾರ ಮೊಮೆಂಟ್ ಅನ್ನು ಕೊಟ್ಟು, ಜೊತೆಗೆ ವಿದ್ಯಾರ್ಥಿಗಳ ಜೇಬಿಗೆ ಕಾಣಿಕೆಯನ್ನು ತುಂಬಿ ಅವರಿಗೆ ಪ್ರೋತ್ಸಾಹವನ್ನ ನೋಡಿ ಮಾಡಿರ್ತಕ್ಕಂಥಿದೆ. ಹಾಗೆ ಈ ಮಕ್ಕಳುಗಳು ಕೂಡ ಅಷ್ಟೇ, ಶಾಸಕರು ಮನೇಲಿ ಹೋಗಿ ಆಶೀರ್ವಾದವನ್ನು ಪಡ್ಕೊಂಡು ಬಂದಿದ್ರು. ಒಳ್ಳೆ ದಾಖಲೆ ಮಾಡಬೇಕು ಅಂತಿಲ್ಲ. ಅದಕ್ಕೆ ಒಳ್ಳೆ ದಾಖಲೆಯನ್ನ ಈ ಬಹುಶಃ ಅನಂತಪುರದ ಇತಿಹಾಸದಲ್ಲಿ ಒಂದು ಇತಿಹಾಸ ನಿರ್ಮಾಣ ಹಾಗೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಿಂದೆ ಪ್ರಪ್ರಥಮವಾಗಿ ಅವರು ಥ್ರೋಬಾಲ್ ಆಟ ಆಡಿ ಬಂದಾಗ ಎಲ್ಲರೂ.